Guarantee guarantee guarantee, ಇದು ಗ್ಯಾರಂಟಿ ನ್ಯೂಸ್. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಾನು ನಿಮ್ಮ ಕಾರ್ತೀಕ್. robin uthappa ಅವರು yuvraj singh ಅವರ ವೃತ್ತಿ ಜೀವನದ ಅಂತ್ಯಕ್ಕೆ virat kohli ಕಾರಣ ಎಂದು ಆರೋಪಿಸಿದ್ದಾರೆ. ಕ್ಯಾನ್ಸರ್ನಿಂದ ಚೇತರಿಸಿಕೊಂಡ ನಂತರ yuvraj singhಗೆ ಸಾಕಷ್ಟು ಅವಕಾಶ ನೀಡಬೇಕಿತ್ತು ಎಂದು uthappa ಹೇಳಿದ್ದಾರೆ.
Yuvraj Singh ಅಂದಾಕ್ಷಣ ತಟ್ಟನೆ ನಮಗೆಲ್ಲ ನೆನಪಾಗುವುದು ಅವರ ಎರಡು ಸಾವಿರದ ಏಳರ ಟಿ ಟ್ವೆಂಟಿ ವಿಶ್ವಕಪ್, ಇನ್ನು ಎರಡು ಸಾವಿರದ ಹನ್ನೊಂದರ ಏಕದಿನ ವಿಶ್ವಕಪ್. ಈ ಎರಡು ವಿಶ್ವಕಪ್ಗಳನ್ನ ಟೀಂ ಇಂಡಿಯಾ ಗೆಲುವಲ್ಲಿ yuvraj singh ಅವರ ಪಾತ್ರ ಪ್ರಮುಖವಾಗಿತ್ತು. ಟಿ ಟ್ವೆಂಟಿ ವಿಶ್ವಕಪ್ನಲ್ಲಿ yuvraj singh ಅವರು ಸಿಡಿಸಿದ ಆರು ಸಿಕ್ಸರ್ಗಳು ಹಾಗೂ ಏಕದಿನ ವಿಶ್ವಕಪ್ನಲ್ಲಿ ಅವರ ಆಲ್ರೌಂಡರ್ ಆಟವನ್ನ ಯಾರಾದರೂ ಮರೆಯೋದಕ್ಕೆ ಸಾಧ್ಯನಾ? ಅದರಲ್ಲೂ ಏಕದಿನ ವಿಶ್ವಕಪ್ನ ಹೊತ್ತಲ್ಲಿ ಕ್ಯಾನ್ಸರ್ಗೆ ತುತ್ತಾಗಿದ್ರು ಕೂಡ ದೇಶಕ್ಕಾಗಿ ಆಡೋದನ್ನ ನಿಲ್ಲಿಸದೆ ತಂಡವನ್ನ ವಿಶ್ವ ಚಾಂಪಿಯನ್ ಮಾಡಿದ್ರು yuvraj singh. ಆದ್ರೆ ಅದ್ಯಾಗೋ ಈ ಮಾರಕ ರೋಗವನ್ನ ಸೋಲಿಸಿದ್ರು ಕೂಡ ತಂಡದಲ್ಲಿ ತಮ್ಮ ಸ್ಥಾನವನ್ನ ಕಾಪಾಡೋದ್ರಲ್ಲಿ ಯಶಸ್ವಿಯಾಗಿಲ್ಲ. ಇದೀಗ ಭಾರತ ತಂಡದ ಮಾಜಿ ಕ್ರಿಕೆಟಿಗ robin uthappa ಸ್ಫೋಟಕ ಹೇಳಿಕೆಯೊಂದನ್ನ ಕೊಟ್ಟಿದ್ದಾರೆ. ಅದುವೇ yuvraj singh ಅವರ ವೃತ್ತಿ ಜೀವನ ಕೊನೆಗೊಳ್ಳಲು virat kohliಯೇ ಕಾರಣ ಅಂತ ಹೇಳಿದ್ದಾರೆ. ಇತ್ತೀಚೆಗೆ robin uthappa ಅವರು ಕೊಟ್ಟಿರುವ ಖಾಸಗಿ ಸಂದರ್ಶನವೊಂದರಲ್ಲಿ ಕೊಹ್ಲಿ ಬಗ್ಗೆ ಹಲವು ಅಚ್ಚರಿಯ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕ್ಯಾನ್ಸರ್ನಿಂದ ಚೇತರಿಸಿಕೊಂಡ ನಂತರ yuvraj singh ಅವರ ಫಿಟ್ನೆಸ್ ಮೊದಲಿನಂತಿರ್ಲಿಲ್ಲ. ಅವರು ಸ್ವಲ್ಪ ಕಷ್ಟಪಡ್ತಿದ್ರು. ಈ ಬಗ್ಗೆ robin uthappa ಅವರು ಸಂದರ್ಶನದಲ್ಲಿ ಮಾತನಾಡಿದ್ದಾರೆ. yuvraj singh ಫಿಟ್ನೆಸ್ ಪರೀಕ್ಷೆಗೆ ಅಂಕಗಳನ್ನ ಕಡಿಮೆ ಮಾಡಲು ವಿನಂತಿಸಿದ್ರು. ಆಗ ಟೀಮ್ ಮ್ಯಾನೇಜ್ಮೆಂಟ್ ಅವರ ಮೇಲೆ ಕರುಣೆಯನ್ನ ತೋರಿಸಲಿಲ್ಲ. ಆ ಸಮಯದಲ್ಲಿ ವಿರಾಟ್ ತಂಡದ ನಾಯಕರಾಗಿದ್ರು. ಅವರ ಸೂಚನೆಯ ಮೇರೆಗೆ ಎಲ್ಲವೂ ಕೂಡ ನಡೀತಾ ಇತ್ತು. ಆದ್ರೆ ಅವರು yuvraj singhಗೆ ಯಾವುದೇ ರೀತಿಯ ಸಹಾಯ ಮಾಡಲಿಲ್ಲ. ಅದ್ಯಾಗೋ yuvraj singh ಅವರು ಆನಂತರ ಫಿಟ್ನೆಸ್ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿ ತಂಡದಲ್ಲಿ ಸ್ಥಾನವನ್ನ ಪಡೆದ್ರು. ಆದ್ರೆ ಒಂದು ಐಸಿಸಿ ಟೂರ್ನಿಯಲ್ಲಿ yuvraj singh ಕಳಪೆ ಪ್ರದರ್ಶನವನ್ನ ನೀಡಿದ ಬಳಿಕ ಅವರನ್ನ ತಂಡದಿಂದ ಕೈಬಿಡಲಾಯಿತು. yuvraj singh ಕ್ಯಾನ್ಸರ್ ವಿರುದ್ಧ ಹೋರಾಡಿ ತಂಡಕ್ಕೆ ಮರಳಿದ ನಂತರ ಸ್ಥಿರ ಪ್ರದರ್ಶನವನ್ನ ನೀಡಲು ವಿಫಲರಾದ್ರು ಅನ್ನೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಆದ್ರೆ ಬಂದ ಕೂಡಲೇ ಇಂಗ್ಲೆಂಡ್ ವಿರುದ್ಧದ ಏಕದಿನ ಪಂದ್ಯದಲ್ಲಿ ಶತಕವನ್ನ ಸಿಡಿಸಿದ್ರು. ಆದ್ರೆ ಎರಡು ಸಾವಿರದ ಹದಿನೇಳರ ಚಾಂಪಿಯನ್ಸ್ ಟ್ರೋಫಿಯಲ್ಲಿ yuvraj singh ಅವರ ಪ್ರದರ್ಶನ ಕಳಪೆಯಾಗಿತ್ತು. ಅವರ ಬ್ಯಾಟ್ ಮೌನವಾಗಿತ್ತು. ಇದಾದ ಬಳಿಕ ಕೊಹ್ಲಿ ಅವರಿಗೆ ತಂಡದಲ್ಲಿ ಸ್ಥಾನವನ್ನ ನೀಡಲೇ ಇಲ್ಲ.
ಅವರನ್ನ ಎರಡು ಸಾವಿರದ ಹತ್ತೊಂಬತ್ತರ ಏಕದಿನ ವಿಶ್ವಕಪ್ ತಂಡದಿಂದ ಹೊರಗಿಡಲಾಗಿತ್ತು. ಇದಾದ ನಂತರವೇ ಅವರು ವೃತ್ತಿ ಜೀವನವನ್ನ ಮುಗಿಸಿ ನಿವೃತ್ತಿಯನ್ನ ಘೋಷಿಸಿದ್ರು. ಹೀಗಾಗಿನೇ ಯುವರಾಜ್ ಅವರನ್ನ ತಂಡದಿಂದ ಹೊರಹಾಕುವಲ್ಲಿ ಕೊಹ್ಲಿ ಪ್ರಮುಖ ಪಾತ್ರವನ್ನ ವಹಿಸಿದ್ದಾರೆ ಅಂತ ಉತ್ತಪ್ಪ ಅವರು ಹೇಳ್ಕೊಂಡಿದ್ದಾರೆ. ಈ ಪ್ರಕಾರ ಅಂತಹ ದೊಡ್ಡ ಆಟಗಾರನಿಗೆ ಹೆಚ್ಚಿನ ಅವಕಾಶಗಳನ್ನ ನೀಡಬೇಕಾಗಿತ್ತು. ಆಟದಲ್ಲಿ ಗುಣಮಟ್ಟವನ್ನ ಕಾಯ್ದುಕೊಳ್ಳಬೇಕು ನಿಜ, ಆದ್ರೆ ಕೆಲವೊಮ್ಮೆ ಯುವರಾಜ್ ಅಂತಹ ಆಟಗಾರರು ನಿಯಮಗಳಿಂದ ವಿಮುಖರಾಗಿರಬೇಕಾಗಿತ್ತು. ಅವರು ಕ್ಯಾನ್ಸರ್ ಅನ್ನ ಸೋಲಿಸಿದ್ದು ಮಾತ್ರವಲ್ಲದೆ ಅನೇಕ ಪಂದ್ಯಗಳಲ್ಲಿ ತಂಡದ ಪರ ಅಮೋಘ ಪ್ರದರ್ಶನವನ್ನ ನೀಡಿದ್ದಾರೆ. ಹೀಗಾಗಿ ಅವರಿಗೆ ಸ್ವಲ್ಪ ಅವಕಾಶವನ್ನ ನೀಡಬೇಕಾಗಿತ್ತು ಅಂತ ಹೇಳಿದ್ದಾರೆ.
ಒಟ್ಟಿನಲ್ಲಿ ಕೊಹ್ಲಿ ನಾಯಕತ್ವದಲ್ಲಿ ಯುವರಾಜ್ ಸಿಂಗ್ಗೆ ಸೂಕ್ತ ಬೆಂಬಲ ಸಿಗಲಿಲ್ಲ ಎಂಬುದು ಉತ್ತಪ್ಪ ಅವರ ವಾದವಾಗಿದೆ. ಈ ಹೇಳಿಕೆ ಕ್ರಿಕೆಟ್ ಜಗತ್ತಿನಲ್ಲಿ ಈಗ ಭಾರೀ ಚರ್ಚೆಗೆ ಗ್ರಾಸವಾಗ್ತಾ ಇದೆ. ಮತ್ತಷ್ಟು ಸ್ಪೋರ್ಟ್ಸ್ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.